ಸ್ನೇಹಿತರೆ ನಮಸ್ಕಾರ. ಇವತ್ತು ದಾಸೋಹ ದಿನ. ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 7ನೇ ಸಂಸ್ಮರಣೋತ್ಸವ ದಿನಾಚರಣೆಯನ್ನು ದಾಸೋಹ ದಿನ ಅಂತ ಕೂಡ ಆಚರಿಸ್ತಿದ್ದೀವಿ. ಸೊ ನಾನು ಇಂದು ಈ ವಿಡಿಯೋದಲ್ಲಿ ಸ್ವಾಮೀಜಿಗಳು ಹೇಳಿದ ಒಂದು ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೇನೆ, ಯಾರಂತೆ ಬದುಕಬೇಕು ಅಂತ ಅಂದ್ಬಿಟ್ಟು. ಸ್ವಾಮೀಜಿಗಳು ಅವರ ಒಂದು ತ್ರಿವಿಧ ದಾಸೋಹ ಏನಿದೆ ಇವತ್ತು ಕೂಡ ಮುಂದುವರ್ಕೊಂಡು ಬಂದಿದೆ. ಸೊ ಅವರ ಕಥೆಗಳು, ದೃಷ್ಟಾಂತ ಕಥೆಗಳು, ನೀತಿ ಕಥೆಗಳು ಈಗ ಸಂಗ್ರಹ ರೂಪದಲ್ಲಿ ಕೂಡ ಲಭ್ಯ ಇದೆ. ಇದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿನ ಕೊಡ್ತೀನಿ. ನಾನು Gubbachchi Satish. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ ಅಂತ ಹೇಳ್ತಾ, ಸ್ವಾಮೀಜಿಗಳು ಯಾರಂತೆ ಬದುಕಬೇಕು ಅಂತ ಒಂದು ಕಥೆ ಹೇಳ್ತಾಯಿದ್ರು. ಜಾಣ ಜಾಣರಿಗೆ 3 ದಾರಿ, ಜಾಣ ದಡ್ಡರಿಗೆ 2 ದಾರಿ, ದಡ್ಡ ದಡ್ಡರಿಗೆ ಒಂದೇ ದಾರಿ ಎಂಬ ಮಾತಿದೆ. ಒಂದು ದಾರಿಯಲ್ಲಿ ಜಾಣರಿಬ್ಬರು ಪರಸ್ಪರ ಅಭಿಮುಖರಾಗಿ ಎದುರು ಬದುರಾಗಿ ಬರುತ್ತಿದ್ದರು. ಅದರಲ್ಲಿ ಒಬ್ಬ ಜಾಣ ತನ್ನ ಎದುರಿಗೆ ಬರುತ್ತಿದ್ದವನನ್ನು ನೋಡಿ ಅವನಿಗೆ ದಾರಿಯನ್ನು ಬಿಟ್ಟುಕೊಟ್ಟು ಪಕ್ಕದ ಇನ್ನೊಂದು ರಸ್ತೆಯಲ್ಲಿ ನಡೆದುಕೊಂಡು ಹೋದ. ಆಗ ಎದುರಿಗೆ ಬರುತ್ತಿದ್ದ ಇನ್ನೊಬ್ಬ ಜಾಣನೂ ಸಹ ಹಾಗೆಯೇ ಮಾಡಿದ. ಇದು ಜಾಣ ಜಾಣರ ದಾರಿ. ಅದೇ ರಸ್ತೆಯಲ್ಲಿ ಜಾಣ ಮತ್ತು ದಡ್ಡ ಇಬ್ಬರು ಪರಸ್ಪರ ಅಭಿಮುಖರಾಗಿ ಎದುರು ಬದುರು ಬರುತ್ತಿದ್ದರು. ಆಗ ಜಾಣ ತನ್ನ ಎದುರಿಗೆ ಬರುತ್ತಿರುವ ದಡ್ಡನನ್ನು ನೋಡಿ ಅವನ ಸಹವಾಸ ತನಗೆ ಬೇಡವೆಂದು ತಾನೇ ಸೋತು ದಡ್ಡನಿಗೆ ದಾರಿಯನ್ನು ಬಿಟ್ಟುಕೊಟ್ಟು ತಾನು ಬೇರೆ ದಾರಿಯಲ್ಲಿ ನಡೆದುಕೊಂಡು ಹೋದ. ಸೊ ಇದು ಜಾಣ ಮತ್ತು ದಡ್ಡರ ದಾರಿ. ಅದೇ ರೀತಿಯಾಗಿ ಪರಸ್ಪರ ಎದುರು ಬದುರಾಗಿ ಇಬ್ಬರು ದಡ್ಡರು ಬರುತ್ತಿದ್ದರು. ಇಬ್ಬರೂ ಸಹ ಹತ್ತಿರ ಬಂದು ಪರಸ್ಪರ ಎದುರಾದಾಗ ಅವನೇ ನನಗೆ ದಾರಿ ಬಿಡಲಿ ಎಂದು ಒಬ್ಬ, ನಾನೇಕೆ ಅವನಿಗೆ ದಾರಿ ಬಿಡಲಿ, ಅವನೇ ಬೇಕಾದರೆ ನನಗೆ ದಾರಿ ಬಿಡಲಿ ಅಂತ ಇನ್ನೊಬ್ಬ. ಹೀಗಾಗಿ ಅವರಿಬ್ಬರ ನಡುವೆ ಬಿರುಸಾದ ಮಾತುಕತೆ ಪ್ರಾರಂಭವಾಗಿ ಅದು ಜಗಳವಾಗಿ ಬೆಳೆದು ಕೊನೆಗೆ ಇಬ್ಬರೂ ಸಹ ಕೈ ಕೈ ಮಿಲಾಯಿಸಿ ಅಲ್ಲಿ ದೊಡ್ಡ ಕುಸ್ತಿಯೇ ನಡೆದು ಹೋಯಿತು. ನಂತರ ಅವರಿಬ್ಬರ ನಡುವೆ ಬಹುಕಾಲದವರೆಗೆ ಪರಸ್ಪರ ದ್ವೇಷ ಸೂಯೆಗಳು ಹಾಗೆಯೇ ಉಳಿದವು. ಇದು ದಡ್ಡ ದಡ್ಡರ ದಾರಿ ಅಂತ ಸ್ವಾಮೀಜಿಗಳು ಹೇಳ್ತಾರೆ. ಆದ್ದರಿಂದ ಲೋಕದಲ್ಲಿ ಜಾಣ ಜಾಣರಂತೆ ಬಾಳುವುದು ಉತ್ತಮ, ಜಾಣ ದಡ್ಡರಂತೆ ಬಾಳುವುದು ಮಧ್ಯಮ, ದಡ್ಡ ದಡ್ಡರಂತೆ ಬಾಳುವುದು ಅಧಮ ಮತ್ತು ಅನರ್ಥಕ್ಕೆ ಕಾರಣ ಎಂಬುದನ್ನು ಅರಿತು ನಾವು ಜಾಣ ಜಾಣರಂತೆ ಬಾಳಬೇಕು ಅಂತ ಒಂದು ಸ್ವಾಮೀಜಿಗಳ ಈ ಕತೆ ನೀತಿಯನ್ನು ಹೇಳುತ್ತೆ. ಇದನ್ನು ಇನ್ನೂ ವಿಸ್ತರಿಸಿ ಸಿದ್ಧಗಂಗಾ ಮಠದ ಬಾಲಚಂದ್ರ ಎಂ ಅವರು ಸಂಗ್ರಹ ಮತ್ತು ನಿರೂಪಣೆ ಮಾಡಿ ಈ ಒಂದು ಅಮೂಲ್ಯ ಕೃತಿಯನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಇದರ ಒಂದು ಶೀರ್ಷಿಕೆ ಬಂದ್ಬಿಟ್ಟು ಶ್ರೀ ಶಿವಕುಮಾರ ಸ್ವಾಮೀಜಿ ಹೇಳಿದ ಕಥೆಗಳು, ಕರ್ನಾಟಕ ರತ್ನ, ನಡೆದಾಡಿದ ದೇವರು, ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರು ಹೇಳಿದ ದೃಷ್ಟಾಂತ ನೀತಿ ಕಥೆಗಳು ಅಂತ ಇದು ಭಾಗ 1. ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬಹಳಷ್ಟಿದೆ ಅನ್ನೋದು ಸ್ವಾಮೀಜಿಗಳ ಒಂದು ಮಹತ್ತರವಾದ ಒಂದು ಶ್ರೀವಾಣಿ. ನೋಡಿ, ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬಹಳಷ್ಟಿದೆ. ಸೊ ಇದು ಎಷ್ಟು ನಿಜ ಅಲ್ವಾ? ಸೊ ಈ ಕೃತಿಯನ್ನು ನಮಗೆ ಕೊಟ್ಟಿದ್ದಾರೆ. ಇದನ್ನು 4 ಭಾಗಗಳಲ್ಲಿ ಕಥೆಗಳನ್ನ ಕೊಟ್ಟಿದ್ದಾರೆ. ಇದನ್ನು ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಪವಾಡ ಶ್ರೀ ಪ್ರಕಾಶನದ ಮೂಲಕ ಪವಾಡ ಶ್ರೀ ಬಸವಣ್ಣ ದೇವರ ಮಠ ನೆಲಮಂಗಲ ಇವರು ನಮಗೆ ಈ ಒಂದು ಪುಸ್ತಕವನ್ನು ಪ್ರಕಟ ಮಾಡಿ ಓದುಗರಿಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಇದರಲ್ಲಿ ಬಹಳ ಉಪಯುಕ್ತವಾದ ಸಂದೇಶ ಇದೆ. ಈಗಿನ ಶ್ರೀ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳ ಒಂದು ಸಂದೇಶ ಮತ್ತು ಪ್ರಕಾಶಕರ ಮಾತು, ಆ ನೆಲಮಂಗಲದ ಪವಾಡ ಶ್ರೀ ಮಠದ ಸ್ವಾಮೀಜಿಗಳ ಇದು, ಮತ್ತು ಮುನ್ನುಡಿ ಡಾಕ್ಟರ್ ಬಿ ನಂಜುಂಡಸ್ವಾಮಿಯವರು, ಇವರು ಆಯುರ್ವೇದ ವೈದ್ಯರು ಹಾಗೂ ಹಿರಿಯ ಸಂಶೋಧಕರು, ಇವರ ಒಂದು ಮುನ್ನುಡಿ ಇದೆ. ಆಮೇಲೆ ಸಂಗ್ರಹಗಾರನ ನುಡಿ ತೋರಣ ಅಂತ ಎಂ ಬಾಲಚಂದ್ರ ಅವರು ಭಾಳ ವಿಸ್ತಾರವಾಗಿ ಕಥೆಗಳ ಬಗ್ಗೆ ಬರೆದಿದ್ದಾರೆ. ಬಹಳ ಉಪಯುಕ್ತವಾದಂತಹ ಪುಸ್ತಕಗಳಿದು. ಇದರ ಭಾಗಗಳು ಮತ್ತು ಎಂ ಬಾಲಚಂದ್ರ ಅವರು ಏನು ಸ್ವಾಮೀಜಿಗಳ ಬಗ್ಗೆ ಪುಸ್ತಕಗಳನ್ನ ಪ್ರಕಟಿಸ್ತಿದ್ದಾರೆ, ಅವೆಲ್ಲ ಸಂಗ್ರಹ ಯೋಗ್ಯವಾದಂತಹ ಪುಸ್ತಕಗಳು. ಪ್ರತಿಯೊಬ್ಬರು ಮನೆಯಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳು, ಶಿಕ್ಷಕರು, ಪೋಷಕರು, ಭಕ್ತರು ಎಲ್ಲರೂ ಕೂಡ ಓದಬೇಕಾದಂತಹ ಪುಸ್ತಕ ಇದು. ನನಗೆ ಗೌರವ ಪ್ರತಿ ಕೊಟ್ಟಿದ್ದರು. ನಾನು ಈ ಪುಸ್ತಕವನ್ನು ಇವತ್ತು ಶ್ರೀಗಳನ್ನು ನೆನಪಿಸಿಕೊಳ್ಳುತ್ತಾ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ತುಮಕೂರಲ್ಲಿ ಇದ್ದಿದ್ದರೆ ಸಿದ್ಧಗಂಗೆ ಮಠದಲ್ಲಿ ಇರ್ತಾ ಇದ್ದೆ. ಹೋದ ವರ್ಷ ಹೋಗಿದ್ದೆ. ಈ ವರ್ಷ ನಾನು ಈ ಸಮಯದಲ್ಲಿ ದಾವಣಗೆರೆಯಲ್ಲಿದ್ದೀನಿ. ಸೊ ಈ ಪುಸ್ತಕ ಮತ್ತೆ ಹೋದಾಗ ಮಠಕ್ಕೆ ಹೋಗ್ತಾ ಇರ್ತೀನಿ ನಾನು. ನಿಮ್ಗೆ ಏನಾದ್ರು ಪುಸ್ತಕ ಬೇಕು ಅಂತಂದರೆ ಬಾಲಚಂದ್ರ ಎಂಬವ್ರನ್ನ ಸಂಪರ್ಕಿಸಿ ನಿಮಗೆ ಪುಸ್ತಕವನ್ನು ತಲುಪಿಸುವ ಕೆಲಸವನ್ನು ಮಾಡ್ತೀನಿ. ಈ ಪುಸ್ತಕಕ್ಕೆ ರು 200 ಇದರ ಮೌಲ್ಯ ಇದೆ. ಸೊ ಇವರು ನೋಡಿ ಎಂ ಬಾಲಚಂದ್ರ ಅಂದ್ಬಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇವರ ಹಲವಾರು ವೀಡಿಯೋಗಳನ್ನ ನಾನು ಮಾಡಿದ್ದೇನೆ, ಇವರ ಸಂದರ್ಶನಗಳನ್ನು. ಸೊ ಇವರ ಹಲವಾರು ಪುಸ್ತಕಗಳು ಕೂಡ ಇದೆ. ಬಿಡುವಾದಾಗ ಅವನ್ನು ಪರಿಚಯಿಸುವ ಒಂದು ಕೆಲಸವನ್ನು ಕೂಡ ಮಾಡ್ತೇನೆ. ನಿಮ್ಗೆ ಏನಾದರೂ ಈ ಪುಸ್ತಕಗಳು ಎಂ ಬಾಲಚಂದ್ರ ಅವರು ಬರೆದಿರುವ ಮಠದ ಕುರಿತಾದ ಪುಸ್ತಕಗಳು ಬೇಕಂತಂದರೆ, ಸ್ವಾಮೀಜಿಯವರ ಕಥೆಗಳ ಕುರಿತಾದ ಪುಸ್ತಕಗಳು ಬೇಕು ಅಂದರೆ ನನ್ನ ಒಂದು ವಾಟ್ಸಪ್ ಮೊಬೈಲ್ ನಂಬರ್ 9986692342ಗೆ ನೀವು ಸಂಪರ್ಕಿಸಬಹುದು ಅಂತ ಹೇಳ್ತಾ, ಎಲ್ಲರಿಗೂ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದ, ಮಾರ್ಗದರ್ಶನ, ದಾರಿ ಬೆಳಕು ಇರಲಿ, ಅದು ಒಂದು ದರ್ಶನ ಇದ್ದಂಗೆ ಎಲ್ಲರಿಗೂ ಸಿಗಲಿ ಅಂತ ಆಶಿಸ್ತಾ ನನ್ನ ವಿಡಿಯೋನ ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.